Hi guys, welcome back to my YouTube channel Chai Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. And very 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 happy new year ಎಲ್ಲರಿಗೂ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಎಲ್ಲರ ಲೈಫಲ್ಲಿ ಒಂದು ಒಳ್ಳೆ ಹೆಲ್ತ್, ವೆಲ್ತ್ ಆ್ಯಂಡ್ ಒಂದು ಪೀಸ್ಫುಲ್ ಲೈಫ್ ಸಿಗಲಿ. ಆ್ಯಂಡ್ ನೀವೆಲ್ಲ ಏನೆಲ್ಲ ಮ್, ಆಸೆ ಪಡ್ತೀರಾ ಅದೆಲ್ಲ ಈಡೇರಲಿ ಅಂತ ನಾನು ಹಾರೈಸ್ತೀನಿ. And happy new year. ಈ ವಿಡಿಯೋ ಏನು ಗೊತ್ತಾ, ಸುಮ್ಮನೆ ನಾನು ಮಾಡ್ತಾ ಇದ್ದೀನಿ. I just wanted to put it out because ಮನ್ಸೊಳಗಿದ್ದಿದ್ದನ್ನ ಹೊರಗಡೆ ಹಾಕೋಣ ಅಂತ. ಮ್, ನನ್ನ ಟ್ವೆಂಟಿ ಟ್ವೆಂಟಿ ಸಿಕ್ಸ್ reset, ಏನೆಲ್ಲ ಫಿಯರ್ಸ್ ಇತ್ತು, ಆ, ಏನೆಲ್ಲ ಚಾಲೆಂಜಸ್ ಇತ್ತು ಆ್ಯಂಡ್ ನಾನು ಯಾಕೆ ಇನ್ನೂ ಕ್ವಿಟ್ ಮಾಡಿಲ್ಲ, ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ಬಟ್ ಬಿಫೋರ್ that ಏನು ಗೊತ್ತಾ, I am so happy and so grateful. ನಾನು I think almost ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ ದ್ಯಾಟ್ ನನಗೆ two hundred plus subscribers ಆಗಿದ್ದಾರೆ. I am so happy and so grateful that ಆ ಟೂ ಹಂಡ್ರೆಡ್ ಜನ ನನ್ನ ಫ್ಯಾಮಿಲಿಗೆ ಜಾಯ್ನ್ ಆಗಿದ್ದಾರೆ, ಯೂಟ್ಯೂಬ್ ಫ್ಯಾಮಿಲಿ. ಎಷ್ಟು ಖುಷಿ ಅನಿಸುತ್ತೆ. ಏನು ಗೊತ್ತಾ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನನ್ನ ಹತ್ರ ಆ, ಇದ್ರ ಮುಂಚೆ I think ಎರಡು ಚಾನಲ್ ನಾನು ಓಪನ್ ಮಾಡಿದೆ. I started like a cooking video. ನನಗೆ ಏನೋ ಒಂದು ಕ್ರಿಯೇಟಿವ್ ಲೈನಲ್ಲಿ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಅದು ಇವತ್ತಿಂದ ಅಲ್ಲ, two thousand I think seventeen maybe Covid ಟೈಮಲ್ಲಿ I just started ಒಂದು ಚಾನಲ್. ಏನೂ ಇಲ್ಲ ನನ್ನ ಹತ್ರ, camera, you know it's not like nice camera ಅಥವಾ ಲೈಟಿಂಗ್ ಸೆಟ್ಟಿಂಗ್ ಏನೂ ಇಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ವೀಡಿಯೋ ತೆಗೆದು ಹಾಕ್ತಾ ಇದ್ದೆ. ಬಟ್ ಏನು ಗೊತ್ತಾ, the problem was consistency and ಆ ಛಲ ಇರಲಿಲ್ಲ, ಓಕೆ ಮಾಡಬೇಕು, ಇದನ್ನ ಕಂಟಿನ್ಯೂ ಮಾಡಬೇಕು ಅಂತ. I don't know, ಈಗ ಕಂಟಿನ್ಯೂ ಮಾಡಿದ್ದಿದ್ರೆ ಆ ಚಾನಲ್ ಗ್ರೋ ಆಗ್ತಿತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಮಾಡಿಲ್ಲ, ನಾನು ಸುಮ್ಮನೆ ಬಿಟ್ಬಿಟ್ಟೆ. And again again later on I was busy with my work, career, ಅದು ಇದು ಅಂತ ಬ್ಯುಸಿ ಆದೆ. So I just forgot about it. ಮತ್ತು ಇನ್ನೊಂದು ಸಲ ನಾನು ರೀಸ್ಟಾರ್ಟ್ ಮಾಡಿದೆ again a cooking channel, because ನಾನು ಕುಕಿಂಗಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು and I wanted to do something in cooking ಅಂತ. Again I started a video channel, but ಅದರಲ್ಲೂ ನಾನು ಕನ್ಸಿಸ್ಟೆನ್ಸಿ ತೋರಿಸಲೇ ಇಲ್ಲ. I just kept video ಒಂದು ತಿಂಗ್ಳಿಗೆ ಒಂದು ಸಲ ಮಾಡ್ತಾ ಬಿಡ್ತಾ ಈ ಥರನೇ ಮಾಡ್ತಾಯಿದ್ದೆ. ಸೊ I don't know ಯಾಕೆ ನಾನು ಮಾಡಿಲ್ಲ. ಈಗ ಅದಿರ್ತಿದ್ರೆ, ಮಾಡ್ತಾ ಕಂಟಿನ್ಯೂ ಮಾಡ್ತಾ ಇದ್ದರೆ ಎಲ್ಲಿ ಬರ್ತಾ ಇತ್ತು ಅಥವಾ ಎಲ್ಲಿ ತನಕ ರೀಚ್ ಆಗ್ತಿತ್ತು, I don't know. But ಆ ರಿಗ್ರೆಟ್ ಇನ್ನೂ ನನ್ನಲ್ಲಿದೆ, ನಾನು ಮಾಡಬೇಕಿತ್ತು ಅಂತ. So this video is just you know ಏನಂತಾರೆ, it's just like example. ನನ್ನ I just want to put it. ನನ್ನ ಥರ ತುಂಬ ಜನ ಇದ್ದೀರಾ, ನೀವು ನೋಡ್ತಾ ಇರೋ ನೋಡ್ತಾ ಇರೋರು ಯುನೋ ಫೀಲ್ ಮಾಡ್ತಾ ಇರ್ಬೋದು ದ್ಯಾಟ್ ನಾನು ವೇಸ್ಟ್, ನಾನು ಏನು ಕೇಪೇಬಲ್ ಇಲ್ಲ ಅಥವಾ ನನ್ನ ಕನ್ಸಿಸ್ಟೆನ್ಸಿ ಇಲ್ಲ, ಆಮ್, ಆ ಧೈರ್ಯ ಇಲ್ಲ ನನ್ನ ಹತ್ರ you know So I just wanted to put it out so that ನಿಮಗೂ ಅನಿಸ್ಬೋದು ದ್ಯಾಟ್ ನೀವೊಬ್ಬರೇ ಅಲ್ಲ, ನಿಮ್ಮ ಥರ ನಾನು ಇದ್ದೀನಿ. ಸೊ This is just putting out my fears. I was very shy, ಆಯಿತಾ, ಫೇಸ್ ತೋರಿಸೋದು, ದಟ್ ಏನೋ ವೀಡಿಯೋ ಮಾಡಿದರೆ ಜನ ಏನು ಹೇಳ್ತಾರೆ, ನಮ್ಮ ನಮ್ಮ ಫ್ಯಾಮಿಲಿ ಏನು ಹೇಳ್ತಾರೆ. ಸೊ ಅದೆಲ್ಲ ಥಾಟ್ಸ್ ಎಲ್ಲ ಮೈಂಡಲ್ಲಿತ್ತು. ಬಟ್ ಒಂದು ಸಲ ಏನಾಯಿತು, then one day I thought, okay, no, let me do a new channel. New ಚಾನಲಲ್ಲಿ I show my face, let's see, video ಮಾಡೋಣ ಅಂತ I started this channel, Chai Kannada Vlogs. Again same thing happen. ಈ ಚಾನಲಲ್ಲೂ ನಾನು ಕನ್ಸಿಸ್ಟೆನ್ಸಿ ತೋರಿಸಲ್ಲ ಮಾಡಿದೆ, but I didn't quit. Quit ಮಾಡಿಲ್ಲ ಈ ಸಲ. I just started posting. ಒಂದಾದಮೇಲೆ ಒಂದಾದಮೇಲೆ ಹಾಕಿದೆ, ಗ್ಯಾಪ್ ತೊಗೊಂಡೆ, but I didn't quit. So ಈ ಸಲ ನನ್ನ ತಲೆಯಲ್ಲಿತ್ತು, ಏನೇ ಆಗಲಿ ಏನೇ ಆಗಲಿ, ಸಪೋರ್ಟ್ ಜನರಿಂದ ಸಪೋರ್ಟ್ ಸಿಗ್ ಸಿಕ್ಕರು ಸಿಗದೆ ಇಲ್ದರು, I will not quit ಅಂತ ಈ ಸಲ ನಾನು ಡಿಸೈಡ್ ಮಾಡಿದ್ದೆ, ಲೈಕ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. And I posted quite a lot of videos. Not hundred percent ನಾನು ಕೊಟ್ಟೇ ಇಲ್ಲ, I know that, but still I just started with ನನ್ನ ಕಸಿನ್ಸ್ ಮತ್ತು ನನ್ನ ಪೇರೆಂಟ್ಸ್. I think ಅಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದರು, like four to five people I think ನನ್ನ ಸರ್ಕಲಲ್ಲಿ ಸಬ್ಸ್ಕ್ರೈಬ್ ಮಾಡಿದರು. ಬಟ್ ಈಗ ಫೋರ್ ಟು ಫೈವ್ ಜನರಿಂದ ಸ್ಟಾರ್ಟ್ ಆಗಿರೋ ಈ ನನ್ನ ಸಬ್ಸ್ಕ್ರೈಬರ್ಸ್ ಈಗ two hundred and twenty nine ಆಗಿದ್ದೀರಾ. ನಾನು ಜಾಸ್ತಿ videos, like there was no engagement ಅಥವಾ it was not hundred percent ನನ್ನ ಕಡೆಯಿಂದ ನಾನು ಕೊಟ್ಟಿರೋದು. ಬಟ್ ಸ್ಟಿಲ್ ಟೂ ಹಂಡ್ರೆಡ್ ಅಂದರೆ two hundred is not a small number ಅಲ್ವಾ? ಇನ್ನೂರು ಜನ, let's say ಒಂದು ಹೋ ಒಂದು ರೂಮಲ್ಲಿ ಇನ್ನೂರು ಜನನ ಹಾಕಿದ್ರೆ ಎಷ್ಟು ಜನ ಆಗ್ಬೋದು ಅಂತ. ಸೊ ಟೂ ಹಂಡ್ರೆಡ್ ಜನ ನನ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ I can't even imagine. So every time ನನ್ನ ಸಬ್ಸ್ಕ್ರೈಬರ್ಸ್, ನಾನು ವೀಡಿಯೋ ಹಾಕ್ತೀನಿ ಆಯಿತಾ, ಹಾಕ್ತಾ ಇರ್ತೀನಿ, I'm like demotivated, ಓ ನನಗೆ ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾನೇ ಇಲ್ಲ. Then self doubt, ಯಾರು ನೋಡ್ತಾರೆ ನನ್ನ ವೀಡಿಯೋ, ಎಷ್ಟೊಂದು ಕ್ರಿಯೇಟರ್ಸ್ ಇದ್ದಾರೆ, will they watch me? But from five ಟ್ವೆಂಟಿಗೆ ಹೋಯಿತು, ಟ್ವೆಂಟಿ ನೈನ್, then increase ಆಗ್ತಾ ಹೋಯಿತು. Then I was like, okay, ಯಾರಾದರೂ ನನ್ನ ವೀಡಿಯೋದಲ್ಲಿ ಇಂಟ್ರೆಸ್ಟ್ ಇಲ್ಲ ಅಥವಾ ನನ್ನ ಹತ್ರ ಆ ಕೇಪಬಿಲಿಟಿ ಇಲ್ಲ ಅಂದಿದ್ರೆ ಟೂ ಹಂಡ್ರೆಡ್ ಜನ ಯಾಕೆ ನನಗೆ ಫಾಲೋ ಮಾಡ್ತಾರಲ್ವಾ? ಸೊ I was ಅದೇ ಆ ಸೆಲ್ಫ್ ಡೌಟನ್ನು ನಾನು ಕ್ವಶನ್ ಮಾಡಿದೆ, like, no, you are worth it, right? Every person is worth it. It's just that ನಮಗೆ ಆ ಕಾನ್ಫಿಡೆನ್ಸ್ ಇಲ್ಲ. ನನಗೆ ಫುಲ್ ಸಪೋರ್ಟ್ ಇದೆ from my family and my cousins, ಎಲ್ಲರೂ ಸಪೋರ್ಟ್. ಮೇಯ್ನ್ ಪ್ರಾಬ್ಲಮ್ ಏನು ಅಂದರೆ ಸೆಲ್ಫ್ ಡೌಟ್ ಅಲ್ವಾ, ದಟ್ ನನಗಾಗತ್ತಾ ಅಥವಾ ನಾನು ನನ್ನ ಹತ್ರ ಟ್ಯಾಲೆಂಟ್ ಇದೆಯಾ, ಸ್ಕಿಲ್ ಇದೆಯಾ, ನಂಗೆ ಆಗತ್ತಾ, ಏನು ಬೇರೆಯವ್ರು ಏನು ಹೇಳ್ತಾರೆ ಅಂತ ಅದೇ ನಮ್ಮ ತಲೆಯಲ್ಲಿದೆ. ಆ್ಯಂಡ್ ಎಲ್ಲರೂ, I think most of them have the same feeling. ನೀವೀಗ ನೋಡ್ತಾ ಇದ್ದರೆ ನಿಮಗೂ ರಿಲೇಟ್ ಮಾಡ್ಬೋದು, ರೈಟ್? ಅಯ್ಯೋ ನಾನು ಹೀಗೆ ಅಲ್ವಾ, ಯಾಕೆ ಸ್ಟಾರ್ಟ್ ಮಾಡಿಲ್ಲ? Not only YouTube I'm talking about, ನಿಮ್ಮ ಕರಿಯರ್ ಆಗಲಿ, ಲೈಫ್, ಫ್ಯಾಮಿಲಿ ಆಗಲಿ, ಲೈಕ್ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ, ಎನಿಥಿಂಗ್ ಬಿ it anything, ನೀವು ಸೆಲ್ಫ್ ಡೌಟ್ ಮಾಡ್ತಾ ಇರ್ತೀರ ದಟ್ ನಾನು ಯಾಕೆ ಹಿಂಗೆ ಅಥವಾ ನನ್ನಲ್ಲಿ ತಪ್ಪಿದೆಯಾ, ಸೊ ಅದನ್ನ ಸೊ ಸೆಲ್ಫ್ ಡೌಟ್ ಸೆಲ್ಫ್ ಡೌಟ್ನ that is the biggest fear I think everyone has. So ಅದನ್ನ ನಾವು ಓವರ್ಕಮ್ ಮಾಡಬೇಕು. ಸೊ ಅದೇ ನನ್ನ twenty twenty six goal, that self doubt ಮಾಡದೆ ಮುಂದೆ ಹೋಗು, it's okay. Five ಜನ ನೋಡ್ತಾರೆ, ಹತ್ತು ಜನ ನೋಡ್ತಾರೆ, it's okay, you do ಅಂತ ನಾನು ನನಗೆ ಟ್ವೆಂಟಿ ಟ್ವೆಂಟಿ ಫೈವಲ್ಲೇ ನಾನು I am just you know preparing myself that ಇಲ್ಲ, ಆಗತ್ತೆ, ಒಂದಿನ ಆಗೇ ಆಗತ್ತೆ ಅಲ್ವಾ? ಬಿಟ್ಬಿಟ್ರೆ, ಸೊ ನಾವು ಸಮ್ಟೈಮ್ಸ್ ನನಗೆ ಆ ಥಾಟ್ ಬರುತ್ತೆ that let me quit, it's okay, stop doing videos ಅಂತ ಅಂತ ಬಂದಾಗ then I feel, C, ಎರಡು ಚಾನಲ್ನ ನಾನು ಆಲ್ರೆಡಿ ಸ್ಟಾಪ್ ಮಾಡಿದ್ದೀನಿ. What if ಇದನ್ನು ಸ್ಟಾಪ್ ಮಾಡಿ ಫ್ಯೂಚರಲ್ಲಿ ಆ ರಿಗ್ರೆಟ್ ಇದ್ದರೆ, when I question back, ಅರೆ ನಾನು ಏನು ಅದು ಸ್ಟಾಪ್ ಮಾಡಿಲ್ಲ ಅಂದರೆ ಏನಾಗ್ತಿತ್ತು ಅಂತ. So I don't want that feeling again. So I am just con continuing this channel. So ನೋಡೋಣ, I will just post, keep posting videos. And ನನ್ನ I think people like personal journeys ಅಥವಾ ನಮ್ಮ ಪರ್ಸ್ನಲ್ ವಿಷಯ ತುಂಬಾ ಕನೆಕ್ಟ್ ಮಾಡ್ತಾರೆ. ಸೊ ನನ್ನ P C O S journey ಬಗ್ಗೆ ನಾನು ಏನು ವೀಡಿಯೋ ಮಾಡಿದ್ದೆ, ಅದು ತುಂಬಾ ಜನ ನೋಡಿದ್ರು ಆ್ಯಂಡ್ ಲೈಕ್ ಆ್ಯಂಡ್ ಕಾಮೆಂಟ್ಸಲ್ಲಿ ಅವ್ರ ಕ್ವೆಶನ್ಸ್ಗಳು. So it was very interactive video that ನನ್ನ ಚಾನಲ್ ಇರೋದು. So I am very happy that ಅದು ತುಂಬಾ ಚೆನ್ನಾಗಿ ಓಡ್ತು ಅಥವಾ ಜನ ನೋಡಿದ್ರು ಆ್ಯಂಡ್ ಆ ಇಂಟರಾಕ್ಷನ್ ವಿತ್ ಸಬ್ಸ್ಕ್ರೈಬರ್ಸ್ ಆಯಿತು ಅಥವಾ ವಿತ್ the people ಆಯಿತು, they could relate ಅಂತ I was very happy. ಇನ್ನೊಂದು ಗೋಲ್ ಏನು ಅಂದರೆ ನನ್ನ ಹೆಲ್ತ್ ಬಗ್ಗೆ. ಸೊ ನಾವು ಹೆಲ್ತ್ನ ಎಷ್ಟು ಗ್ರ್ಯಾಂಟೆಡ್ ಆಗಿ ತೊಗೋತೀವಿ ಎಲ್ಲರಿಗೂ ಗೊತ್ತಿದೆ, because of the stress and ನಮ್ಮ ಜಾಬ್, ಅದು ಇದು, ಫ್ಯಾಮ್ಲಿ, ಕಿಡ್ಸ್ ಅಂತ ಹೇಳಿ ನಮ್ಮ ಹೆಲ್ತ್ನ ನಾವು ನೋಡೋದೇ ಇಲ್ಲ. ಸೊ this like twenty twenty ಫೈವಲ್ಲೇ I started you know taking care of my health. ನನ್ನ ನಮ್ಮ ಬಾಡಿನ ನಾವೇ ನೋಡ್ಕೋಬೇಕು, ಯಾರೂ ಬರಲ್ಲ. ಆ್ಯಂಡ್ ಮತ್ತೆ ಹಾಸ್ಪಿಟಲೆಲ್ಲ ಸುತ್ತಾಡಬೇಕು, ಅದೆಲ್ಲ ಯಾರಿಗೆ ಬೇಕಲ್ವಾ? ಸೊ ಹೆಲ್ತ್ ಬಗ್ಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನನ್ನ goal is to be fit and lead a healthy life. So eat healthy, ತುಂಬಾ ಕ್ಲೀನಾಗಿ ತಿನ್ನಬೇಕು ಆ್ಯಂಡ್ Fit ಆಗಬೇಕು ಅಂತ. I want to lose some weight and I want to fit into my old clothes. So that is my goal for twenty twenty six. So ನಮ್ಮ ಪ್ರಾಬ್ಲಮ್ ಏನು ಅಂದರೆ ನಾವು ಆಲ್ವೇಸ್ we compare ಅಲ್ವಾ? ನನ್ನ ನಮ್ಮನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು, ಅವ್ರ ಲೈಫ್ ನೋಡಿ ಹೇಳೋದು, ಓ ಅವ್ರು ತುಂಬಾ ಬೆಟರ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ. But we don't know, we are not living their life ಅಲ್ವಾ? ಸೊ ನಮಗೆ ದೂರದಿಂದ ಎಲ್ಲರೂ ಚೆನ್ನಾಗೇ ಕಾಣಿಸುತ್ತೆ. ಸೊ ಸಮ್ ಮೈ ಬೇರೆಯವರು ನಮ್ಮ ಲೈಫ್ನ ನೋಡಿ ಯುನೋ ಹೇಳ್ತಾ ಇರ್ಬೋದು ದಟ್ ಓ ಅವರು ಎಷ್ಟು ಚೆನ್ನಾಗಿದ್ದಾರೆ ನೋಡು ಅಂತ. So never compare yourself. So ಅದನ್ನ ನಾನು ಇನ್ನೂ ಇಂಪ್ಲಿಮೆಂಟ್ ಮಾಡಬೇಕು ನನ್ನ ಲೈಫಲ್ಲಿ. I know ಇನ್ನೂ ಲೈಕ್ ಕಂಪ್ಲೀಟ್ಲಿ ಸ್ಟಾಪ್ ಮಾಡೋಕ್ಕಾಗ್ತಾ ಇಲ್ಲ, we have to try. So ನಾನು ಟ್ರೈ ಮಾಡ್ತೀನಿ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ that I will not compare my life to another person's life. ನನ್ನ ಲೈಫ್ ನಂದು. So I just want to be happy, lead a happy healthy life. So health is very important. So the main goal. So ಇದ್ರಿಗೆ ನಮ್ಮ ಕರಿಯರು, ಲೈಫು, ಅದು ಇದು, ಅದ್ರ ಮೇಲೆ ನಾವು ನಮ್ಮ ಹೆಲ್ತ್ನ ಇಡಬೇಕು. ಹೆಲ್ತ್ ಇಲ್ಲ ಅಂದರೆ there's nothing. When I posted that P C O S video, ನಂಗೆ ಗೊತ್ತಾಯಿತು ಎಷ್ಟು ಜನ ವಿಡಿಯೋನ ನೋಡಿದ್ದಾರೆ ಆ್ಯಂಡ್ ಎಷ್ಟು ಜನ ರಿಲೇಟ್ ಮಾಡ್ತಾ ಇದ್ದಾರೆ. ನಂಗೆ ಇನ್ಸ್ಟಾಗ್ರಾಮಲ್ಲೂ ಮೆಸೇಜ್ ಬಂದಿತ್ತು ದಟ್ ಏನೋ ನನಗೂ ಈ ಥರನೇ.
ಪ್ರಾಬ್ಲಮ್ ಇದೆ, ಸೊ ನನಗೆ ಈ ಥರ ಮೆಡಿಸಿನ್ ಕೊಟ್ಟಿದ್ದಾರೆ, ಏನು ಮಾಡಬೇಕು ಅದು ಇದು ಅಂತ. ಸೊ ಆಗ ಗೊತ್ತಾಯಿತು ಪಿ ಸಿ ಒ ಡಿ ಅಥವಾ ಹೆಲ್ತ್ ಹೆಲ್ತ್ ವೈಸ್ ನಮ್ಮ ಎಷ್ಟು ಜನ ಸಫರ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ನೋಡಿ ನಾವು ಲೈಫ್ನ ಎಷ್ಟು ಗ್ರ್ಯಾಂಟೆಡ್ ಆಗಿ ತೊಗೋತೀವಿ ಅಂತ. So this year I want everyone whoever is watching, ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡಿದ್ರೇ you can achieve whatever you want to achieve. Without health there is nothing. Twenty twenty ಸಿಕ್ಸಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ನಾನು ಇನ್ನಷ್ಟು ಗ್ರೋ ಮಾಡಿ ಸಕ್ಸಸ್ನ ಪಡಿಬೇಕು ಅಂತ ನನ್ನ ಆಸೆ. ಅದೇ ನನ್ನ ಗೋಲ್ ಈ ಸಲ. With I mean the first one is health, and ಅದರ ಮೇಲೆ ನನಗೆ ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ತೋರಿಸ್ಬೇಕು, ವೀಡಿಯೋಸ್ ಮಾಡಬೇಕು ಆ್ಯಂಡ್ ತುಂಬ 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 ಏನೋ ಪ್ರೀತಿ ಸಿಗಬೇಕು ಆಡಿಯನ್ಸಿಂದ ಅಂತ ನನ್ನ ಆಸೆ. So let's see, I will you know push myself and I will not quit. ನಾನು ಖಂಡಿತವಾಗ್ಲೂ I will not give up. I will give my hundred percent this time. And ನೋಡೋಣ, ನನಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಆ್ಯಂಡ್ ನನ್ನ ಚಾನಲ್ನ ಗ್ರೋ ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡ್ತೀರಾ ಅಂತ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ. ಕಮೆಂಟಲ್ಲಿ ನನಗೆ ಕೇಳಿ, ಕ್ವೆಶನ್ಸ್ ಕೇಳಿ ಅಥವಾ ಎನಿಥಿಂಗ್ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ನನಗೆ. ನೀವು ನಿಮ್ಮ ಲೈಫ್ನ ಡೌಟ್ ಮಾಡ್ತಾ ಇದ್ದರೆ please stop it right now. And ಏನು ಮಾಡೋಕ್ಕೆ ಟೈಮ್ ಅಥವಾ ಲೇಟ್ ಆಯಿತು, ಇನ್ನಾಗಲ್ಲ, ನನ್ನಿಂದ ಆಗಲ್ಲ, ನನ್ನ ಹತ್ರ ಟ್ಯಾಲೆಂಟ್ ಇಲ್ಲ, ಇದು ಇದು there are like hundred questions ಏನಿದೆ ಅದನ್ನೆಲ್ಲ ಸ್ಟಾಪ್ ಮಾಡಿ ಸ್ಟಾರ್ಟ್ now. It's okay, ಏನು ಲೇಟ್ ಆಗಿಲ್ಲ. ನೀವು ಫಿಫ್ಟಿ ಇರಲಿ, ಟ್ವೆಂಟಿ ಇರಲಿ, ಟೆನ್ ಇರಲಿ, ನೋ, ಯಾವತ್ತೂ ಲೇಟ್ ಆಗಲ್ಲ. ಸೊ ಸ್ಟಾರ್ಟ್ ರೈಟ್ now. ನಿಮ್ಮ ಕರಿಯರ್ ಆಗಿರ್ಬೋದು, ಲೈಫ್ ಆಗಿರ್ಬೋದು, ಫ್ಯಾಮಿಲಿ, ಕಿಡ್ಸ್, ಏನೇ ಆಗಿರಲಿ, ಸ್ಟಾರ್ಟ್ now. And ನಿಮ್ಮ ಕಾನ್ಫಿಡೆನ್ಸ್ನ ಲೂಸ್ ಮಾಡ್ಕೋಬೇಡಿ, ಸೆಲ್ಫ್ ಡೌಟ್ ಮಾಡಬೇಡಿ. Because ನಾ ನೀವೊಬ್ಬರೇ ಅಲ್ಲ, ನಾನು ಇದ್ದೀನಿ ನಿಮ್ಮ ಜೊತೆಗೆ. So let's make this twenty twenty six a happy and a beautiful year. And ಎಲ್ಲರಿಗೂ ನಾನು ತುಂಬ ತುಂಬ ತುಂಬಾ ಗುಡ್ ವಿಶಸ್ ಕೊಡ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನಗೆ ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ಸ್ ಮೂಲಕ ಪ್ಲೀಸ್ ತಿಳಿಸಿ ನನಗೆ ಆ್ಯಂಡ್ ಹೇಳಿ ನನಗೆ ಯಾವ ಥರ ವೀಡಿಯೋ ಮಾಡಬೇಕು ಅಂತ. So I will do it and please connect to my channel and see you in the next vlog. Until then, bye.